ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೇನೆ. ನನ್ನ ಮುಂದೆ ಒಂದು ವರದಿ ಇದೆ, ಅದು ಎಕಾನಮಿಕ್ ಟೈಮ್ಸ್ ಪತ್ರಿಕೆಯಲ್ಲಿ ಬಂದದ್ದು. ವರದಿಯ ಶೀರ್ಷಿಕೆ ಹೀಗಿದೆ: Har Ghar Tiranga, flag vendors mint money as a demand for Indian flag flies high. ಇದರ ಅರ್ಥ ಇಷ್ಟೇ, ಹರ್ ಘರ್ ತಿರಂಗ ಅನ್ನುವ ಯೋಜನೆ ಏನಿದೆ, ಆ ಯೋಜನೆ ಪ್ರಕಟವಾದ ಮೇಲೆ ಯಾರು ಈ ಧ್ವಜಗಳನ್ನು ಮಾರಾಟ ಮಾಡ್ತಾರೆ ಅವರು ಭಾರೀ ಪ್ರಮಾಣದಲ್ಲಿ ದುಡ್ಡು ಮಾಡ್ತಿದ್ದಾರೆ ಅನ್ನುವುದು ವರದಿ. ಒಂದು ಅಂಕಿಅಂಶದ ಪ್ರಕಾರ ಯೋಜನೆ ಪ್ರಕಟ ಮಾಡಿದ ಮೇಲೆ ಧ್ವಜಗಳ ಮಾರಾಟದಲ್ಲಿ 10% ಹೆಚ್ಚಳ ಆಗಿದೆ ಅನ್ನೋದು ಅಂಕಿಅಂಶಗಳು ತಿಳಿಸ್ತಾರೆ. ಅಂದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ 10% ಧ್ವಜ ಮಾರಾಟ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಬಹುತೇಕ ಇಂಡಿಯಾದ ಎಲ್ಲ ಪ್ರಮುಖ ನಗರಗಳಲ್ಲಿ ಯಾರು ಈ ಪ್ರಿಂಟಿಂಗ್ ಉದ್ಯೋಗವನ್ನು ಮಾಡ್ತಾರೆ, ಪ್ರಿಂಟಿಂಗ್ ಉದ್ಯೋಗವನ್ನು ಮಾಡುವವರು ಈಗ ಧ್ವಜಗಳ ಮುದ್ರಣ ಮತ್ತು ಮಾರಾಟ, ಧ್ವಜಗಳ ತಯಾರಿ ಮತ್ತು ಮಾರಾಟದಲ್ಲಿ ಸಂಪೂರ್ಣವಾಗಿ ನಿರತರಾಗಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಜುಲೈ 31ರಂದು ಪ್ರಧಾನಿ ನರೇಂದ್ರ ಮೋದಿ ಈ ದೇಶದಲ್ಲಿ ಒಂದು ಕರೆ ನೀಡಿದರು, ಅದೇ ಹರ್ ಘರ್ ತಿರಂಗ ಯೋಜನೆ. ಅವತ್ತಿನ ದಿನ ಎಲ್ಲರ ಮನೆಗಳಲ್ಲಿ ಧ್ವಜಗಳು ಮಾರಾಟ ಏನಿದೆ ಹಾರಾಟ ಆಗ್ತಾ ಇರಬೇಕು, ಧ್ವಜ ಫ್ಲಾಗ್ ಹಾಯ್ಸ್ಟ್ ಮಾಡಬೇಕು, ಧ್ವಜ ಹಾರಿಸ್ಬೇಕು ಅಂತ ನಡೀತು ಯೋಜನೆ. ಇದಕ್ಕೆ ಪೂರ್ವವಾಗಿ ಕಳೆದ ವರ್ಷ ಏನು ಈ ಧ್ವಜ ನೀತಿ ಸಂಹಿತೆ ಅದರಲ್ಲಿ ಕೆಲವು ಬದಲಾವಣೆಯನ್ನು ಮಾಡಲಾಗಿತ್ತು. ಏನದು ಬದಲಾವಣೆ? ಒಂದು, ನಮಗೆಲ್ಲ ಗೊತ್ತಿದೆ, ಈ ದೇಶದಲ್ಲಿ ಧ್ವಜ ಏನಿದೆ, ಧ್ವಜವನ್ನು ತಯಾರು ಮಾಡುವುದಕ್ಕೆ ಎರಡು ಘಟಕಗಳಿಗೆ ಮಾತ್ರ ಅನುಮತಿ ಇತ್ತು. ಒಂದು ಘಟಕ ಕರ್ನಾಟಕದ್ದು, ಇನ್ನೊಂದು ಘಟಕ ಮಹಾರಾಷ್ಟ್ರದ್ದು. ಪ್ರಮುಖವಾಗಿ ಧ್ವಜಗಳ ತಯಾರಿಕೆ ಅತಿ ಹೆಚ್ಚು ನಡೀತಾ ಇದ್ದು ಕರ್ನಾಟಕದ ಗದಗ ಸಮೀಪ, ಅಲ್ಲಿ ಖಾದಿ ಇದೇನಿದೆ ಘಟಕ ಏನಿದೆ ಅಲ್ಲಿ ಮಾಡಲಾಗ್ತಾ ಇತ್ತು. ಸೊ ಮಹಾರಾಷ್ಟ್ರದಲ್ಲೂ ಇದಾಗ್ತಾ ಇತ್ತು. ಅಲ್ಲಿನೇ ಆ ಧ್ವಜ ಹೇಗಿರಬೇಕು ಅನ್ನುವುದಕ್ಕೆ ಕೆಲವು ಮೂಲಭೂತವಾದ ನಿಯಮಗಳಿವೆ. ಒಂದು, ಯಾರು ಹೇಗೆ ಬೇಕಾದರೂ ಧ್ವಜವನ್ನು ತಯಾರಿಸುವಂತೆ ಇರಲಿಲ್ಲ.
ಅನುಮತಿ ಇದ್ದ ಈ ಖಾದಿ ಘಟಕಗಳು ಮಾತ್ರ ಧ್ವಜ ತಯಾರಿಕೆಯನ್ನು ಮಾಡಬೇಕಾಗಿತ್ತು. ಈ ಧ್ವಜಕ್ಕೆ ಕೈಮಗ್ಗದಿಂದ ಏನು ಉತ್ಪಾದನೆ ಮಾಡ್ತಾರೆ ಬಟ್ಟೆಯನ್ನು, ಅದರಿಂದ ಮಾಡಬೇಕಾಗಿತ್ತು, ಖಾದಿಯಿಂದ ಮಾಡಬೇಕಾಗಿತ್ತು. ಇದನ್ನು ಕಳೆದ ಬಾರಿ ಬದಲಾಯಿಸಲಾಯಿತು. ಖಾದಿ ಅಲ್ಲದೆ ಯಾವುದೇ ಪಾಲಿಯೆಸ್ಟರ್ ಬಟ್ಟೆಗಳನ್ನು ಕೂಡ ಉಳಿದದ್ದನ್ನು ಧ್ವಜಕ್ಕೆ ಬಳಸಬಹುದು ಅಂತ ನರೇಂದ್ರ ಮೋದಿ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿತು. ಆದರೆ ಇಂತಹ ಒಂದು ಯೋಜನೆ ಬರುತ್ತೆ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಆಯಿತು, ಪ್ರಧಾನಿಯವರು ಜುಲೈ 31 ಪ್ರಕಟ ಮಾಡಿದರು. ದೇಶಾದ್ಯಂತ ಪ್ರಧಾನಿಯವರ ಈ ಒಂದು ಹೇಳಿಕೆ ಸಂಚಲನವನ್ನು ಮೂಡಿಸ್ತು. ಅದರಂತೆ ಎಲ್ಲರೂ ಕೂಡ ಧ್ವಜ ತಯಾರಿಕೆಯಲ್ಲಿ ನಿರತರಾದರು, ಪ್ರಾರಂಭಿಸಿದರು. ಸೊ ಪಾಲಿಯೆಸ್ಟರ್ ಧ್ವಜಗಳೇನಿವೆ, ಅವು ಕೂಡ ಸಿದ್ಧವಾದವು. ಅದನ್ನು ಕೂಡ ಮಾರುಕಟ್ಟೆಗೆ ಬಿಡಲಾಯಿತು. ಇನ್ನೊಂದು, ಇದು ಒಂದು ಆಂದೋಲನ ರೀತಿಯಲ್ಲಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಆಯಿತು. ಇದು it should be ಒಂದು ಆಂದೋಲನವಾಗಿ ದೇಶದಲ್ಲಿ ಬರಬೇಕು. ಪ್ರತಿ ಮನೆಗಳಲ್ಲಿ ಧ್ವಜಗಳ ಏನಿದೆ ಫ್ಲಾಗ್ ಹಾಯ್ಸ್ಟ್ ಮಾಡೋದರ ಜೊತೆಗೆ ಸರ್ಕಾರಿ ಕಚೇರಿಗಳು, ಶಾಲೆಗಳು, ಖಾಸಗಿ ಸಂಸ್ಥೆಗಳು, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಹೀಗೆ ಎಲ್ಲೆಡೆಗೂ ಕೂಡ ಧ್ವಜವನ್ನು ಹಾರಿಸಬೇಕು. ಫ್ರಮ್ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಎಲ್ಲೆಡೆಗೂ ಧ್ವಜ ಹಾರಿಸ್ಬೇಕು ಎಲ್ಲರೂ ಅವತ್ತಿನ ದಿನ. ಅದರ ಜೊತೆಗೆ ಈ ಮೊದಲಿನ ಕಾನೂನು ಪ್ರಕಾರ ಧ್ವಜವನ್ನು ಸಂಜೆ 6 ಗಂಟೆಗೆ ಇಳಿಸಬೇಕು. ಆದರೆ ಈಗ ರಾತ್ರಿ ಬೇಕಾದ್ರೂ ಧ್ವಜ ಹಾರಿಸಬೇಕು. ಇಂತಹ ನಿಯಮಗಳಲ್ಲಿ ಬದಲಾವಣೆ ಮಾಡಲಾಯಿತು. ಯಾಕೆ ಮಾಡಲಾಯಿತು ಅನ್ನೋದು ನನಗೆ ಗೊತ್ತಿಲ್ಲ. ರಾತ್ರಿ ಏನು ಹಾರಿಸ್ಬೇಕು, ಯಾಕೆ ಅದು ಕೇಂದ್ರ ಸರ್ಕಾರ ಮಾಡಿರೋದು. ಈಗ ಬಂದ ಮಾಹಿತಿಯ ಪ್ರಕಾರ ಒಂದು, ಖಾದಿ ಮತ್ತು ಗ್ರಾಮೋದ್ಯೋಗ ಸಂಸ್ಥೆಗಳು ಏನಿವೆ ಅವರು ತೀವ್ರ ಆತಂಕಕ್ಕೆ ಸಿಲುಕಿದ್ದಾರೆ. ಯಾಕೆಂದರೆ ಅವರ ಬಳಿ ಡಿಮಾಂಡ್ ಬರ್ತಾ ಇದೆ, ಆದರೆ ಅವರ ಧ್ವಜ ಇಲ್ಲ. ಹೀಗಾಗಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಗಳೇನಿವೆ ಅವರ ಪರಿಸ್ಥಿತಿ ಶೋಚನೀಯವಾಗಿದೆ. ಮಾರಾಟ ಮಾಡೋದಕ್ಕೆ ಅವರ ಬಳಿ ಫ್ಲ್ಯಾಗ್ಸ್ ಇಲ್ಲ. This one thing. ಎರಡನೇದು, ಖಾಸಗಿಯಲ್ಲಿ ಮನಸ್ಸೋ ಇಚ್ಛೆ ಬೇಕಾದವರೆಲ್ಲ ಈಗ ಧ್ವಜ ತಯಾರಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರ ದೇಶದ ಎಲ್ಲೆಡೆಗೂ ಕೂಡ ಧ್ವಜವನ್ನು ಕಳಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಅದು ಖಾಸಗಿಯವರಿಗೆ ಕೊಟ್ಟು ಅವರು ಧ್ವಜವನ್ನು ಸಿದ್ಧಪಡಿಸಿ ಕಳಿಸ್ಕೊಡ್ತಾರೆ.
ಸೊ ಕರ್ನಾಟಕಕ್ಕೂ ಹೀಗೆ ಕೇಂದ್ರದಿಂದ ಧ್ವಜಗಳು ಎಲ್ಲ ಜಿಲ್ಲೆಗಳಿಗೂ ಬರ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಆದರೆ ಕೆಲವು ಕಡೆ ಸೌತ್ ಕೆನರಾದಿಂದ ಬಂದ ಒಂದು ವರದಿಯ ಪ್ರಕಾರ ಅಲ್ಲಿಗೆ ತಲುಪಿರುವ ಧ್ವಜ ಏನಿದೆ, ಕೆಲವು ಧ್ವಜಗಳು ಧ್ವಜ ಸಂಹಿತೆಗೆ ಅನುಗುಣವಾಗಿ ಇಲ್ಲ. ಅಂದರೆ ನಮ್ಮ ಧ್ವಜ ಹೀಗಿರುತ್ತಲ್ವ, ಸೊ ನೀವು ಕೇಸರಿ, ಬಿಳಿ, ಹಸಿರು, ಅದಕ್ಕೊಂದು ಪ್ರಮಾಣ ಇದೆ. ಸಮ ಪ್ರಮಾಣದಲ್ಲಿ ಕೇಸರಿ, ಬಿಳಿ, ಹಸಿರು ಮೂರು ಇರಬೇಕು. ಮಧ್ಯದಲ್ಲಿ ಯಾವ ಸ್ಥಳದಲ್ಲಿ ಚಕ್ರ, ಅಶೋಕ ಚಕ್ರ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಶ್ಚಯ. ಬಹುತೇಕ ಖಾಸಗಿ ಉತ್ಪಾದಕರು ಈ ಧ್ವಜ ಸಂಹಿತೆಯ ನಿಯಮವನ್ನು ಪಾಲಿಸುತ್ತಿಲ್ಲ. ದಕ್ಷಿಣ ಕನ್ನಡಕ್ಕೆ ಬಂದಂಥ ಹಲವು ಈ ಧ್ವಜಗಳು ಏನಿವೆ ಅದು ಡಿಫೆಕ್ಟಿವ್ ಆದ ಧ್ವಜಗಳ ಸಂಖ್ಯೆಯು ಸಾಕಷ್ಟಿದೆ. ಅದು ಕೇವಲ ದಕ್ಷಿಣ ಕನ್ನಡಕ್ಕೆ ಸೀಮಿತ ಆಗಿಲ್ಲ, ಹಲವೆಡೆ ದೇಶದಲ್ಲಿ ಹೀಗೆ ಡಿಫೆಕ್ಟಿವ್ ಆದಂಥ ಧ್ವಜಗಳನ್ನು ಕಳಿಸಲಾಗಿದೆ. ಅದು ಹಾರಿಸೋಂಥದ್ದು ಇಲ್ಲ, ಇನ್ನೊಂದು. ಸೊ ಅದರ ಜೊತೆಗೆ ಮನಸ್ಸಾಬಿಟ್ಟು ಖಾಸಗಿಯವರು ಹೇಗೆ ಅಂದರೆ ಯಾವ್ಯಾವುದೋ ಬಟ್ಟೆ ಮೇಲೆ ಧ್ವಜಗಳನ್ನು ಮುದ್ರಿಸಿ ಕಳಿಸ್ತಾರೆ. ಪಾಲಿಯೆಸ್ಟರ್ ಅದೇ ಕೃತಕವಾದದ್ದು. ಆ ಕೃತಕವಾದ ವಸ್ತುವಿನಲ್ಲಿ ಭಾರತದ ಧ್ವಜ ಹಾರಾಡುವ ಒಂದು ಪರಿಸ್ಥಿತಿ ಇರ್ತದೆ. ಅದು ಹಾರಿಸಿದ ಮೇಲೆ ಅದು ಈ ದೇಶದ ಧ್ವಜಕ್ಕೆ ಮಾಡುವ ಅವಮಾನ ಅಲ್ವಾ? ಇದು ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು ಅಂಥದ್ದು. ಅದರ ಜೊತೆಗೆ ಧ್ವಜ ಅನ್ನುವುದಕ್ಕೆ ಏನಿದೆ, ಅದರ ಇರುವ ಗೌರವ ಹೇಗೆ ಹೋಗಿದೆ ಅಂದರೆ, ನೀವು ಹಲವು ರೀತಿ ಟೀ ಶರ್ಟ್ಗಳ ಮೇಲೆ ಧ್ವಜಗಳು ಬರ್ತಾ ಇದೆ, ಈಗ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಲಾಗ್ತಾ ಇದೆ. ಅದು ಬಾಂಡ್ ಕೈ ಕಟ್ಕೊತಾರಲ್ಲ ಬ್ಯಾಂಡು, ಆ ಬ್ಯಾಂಡ್ನಲ್ಲಿ ಧ್ವಜಗಳಿವೆ, ಅದನ್ನು ಮಾಡಿ ಮಾರುಕಟ್ಟೆಗೆ ಬಂದು. ಅಲ್ಲ, ಧ್ವಜಕ್ಕೆ ಒಂದು ಗೌರವ ಇದೆ. ನೀವು ಟೀ ಶರ್ಟ್ ಮೇಲೆ, ಬೆನ್ ಮೇಲೆ, ಬಟ್ಟೆ ಮೇಲೆ, ಪ್ಯಾಂಟ್ ಮೇಲೆ, ಒಳ ಉಡುಪುಗಳ ಮೇಲೆ ಎಲ್ಲಿ ಬೇಕಾದರೂ ಧ್ವಜ ಹಾಕ್ಬೋದು. ಈ ಹಿಂದೆ ಭಾರತದ ಧ್ವಜಕ್ಕೆ ಅವು ವಿದೇಶಗಳಲ್ಲಿ ಯಾವುದೋ ವಸ್ತುವಿನ ಮೇಲೆ ಭಾರತದ ಧ್ವಜ ಮುದ್ರಿಸಿ ದೊಡ್ಡ ಗಲಾಟೆನೇ ಆಗೋದು. ಆ ಧ್ವಜಕ್ಕೆ ಒಂದು ಗೌರವ ಇದೆ, ಅದು ದೇಶದ ಲಾಂಛನ ಅದು. ಆದರೆ ಆ ಧ್ವಜವನ್ನೆಲ್ಲ ಅದರ ವಿರೂಪಗೊಳಿಸುವಂಥ ಒಂದು ಸ್ಥಿತಿ, ಗಾಳಿಪಟ ಮೇಲೆ ಹಾರಿಸೋದು ಧ್ವಜನ, ಬ್ಯಾಚ್ಗಳನ್ನ ಮಾಡಿ ಹಾಕೊಳ್ಳೋದು ಧ್ವಜವನ್ನು. ಹೀಗೆ ಧ್ವಜವನ್ನು ಬೇಕಾಬಟ್ಟಿಯಾಗಿ ಮಾರಾಟ ಮಾಡುವುದು ಅದು ಬಹುದೊಡ್ಡ ಉದ್ಯಮ ಆಗಿದೆ. ಅದು ಕೆಲವು ವರದಿಗಳ ಪ್ರಕಾರ ಕೋಟಿ ಕೋಟಿ ಹಣ ಏನಿದೆ ಅದು ಹೊರಗೆ ಬರ್ತಾ ಇದೆ. ಅಂದರೆ ಭಾರತದ ಧ್ವಜ ಒಂದು ವ್ಯಾಪಾರದ ವಸ್ತುವಾಗಿ ಪರಿವರ್ತನೆಗೊಂಡಿದೆ.
ಅದು ಮಾರುಕಟ್ಟೆಯ ಉಳಿದೆಲ್ಲ ವಸ್ತುವಿನಂತೆ ಮಾರಾಟ. ಈ ಒಂದು ಧ್ವಜವನ್ನು ಮಾರಾಟ ಮಾಡುವುದಕ್ಕೆ ಅಮೆಜಾನ್ ಅಂತ ಆನ್ಲೈನ್ನಲ್ಲಿ ಕೂಡ ಮಾರಾಟ ಮಾಡೋದು. ಅಂದರೆ ಆನ್ಲೈನ್ ಯಾರು ನಡೆಸ್ತಾರೆ, ಬೋರಾಟ್ರಿ ಕಂಪನಿಗಳಿವೆ ಅಮೆಜಾನ್ ಅಂತದ್ದು, ಅವರಿಗೆ ಕಾಸು ಮಾಡೋದಕ್ಕೆ ಇನ್ನೊಂದು ಅವಕಾಶ ಕಲ್ಪಿಸಲಾಗಿದೆ. ಯಾರು ಬೋರಾಟ್ರಿ ಕಂಪನಿಗಳಿವೆ, ಯಾರು ದೊಡ್ಡ ದೊಡ್ಡ ವ್ಯಾಪಾರಿಗಳಿದ್ದಾರೆ, ಅವರ ವ್ಯಾಪಾರ ಏನಿದೆ ಅದು ವೃದ್ಧಿಸ್ತಾ ಇದೆ. ಅದರ ಜೊತೆಗೆ ಪ್ರಧಾನಿಯವರ ರಾಜ್ಯವಾದ ಗುಜರಾತ್ನಿಂದಲೇ ಒಂದು ವರದಿ ಬಂದಿದ್ದನ್ನು ನಾನು ನೋಡ್ತಾ ಇದ್ದೆ. ಅಲ್ಲಿಯ ಒಂದು ಬಂದಿರುವ ವರದಿಯ ಪ್ರಕಾರ ಎಲ್ಲ ಅಲ್ಲಿರುವ ಗ್ರಾಮೋದ್ಯೋಗ ಮತ್ತು ಖಾದಿ ಮಂಡಳಿಗಳು ತಲೆ ಮೇಲೆ ಕೈ ಹೊತ್ತು ಕೂತಿವೆ. ಯಾಕೆಂದರೆ ಅವ್ರ ಬಳಿ ಸ್ಟಾಕ್ ಇಲ್ಲ. ಅವರು ಒಬ್ಬ ಖಾದಿ ಗ್ರಾಮೋದ್ಯೋಗ ಮಂಡಳಿಯ ಪ್ರತಿನಿಧಿ ಹೇಳುವ ಪ್ರಕಾರ ಖಾದಿಯಲ್ಲಿ ಇದನ್ನು ತಯಾರಿಸುವುದಕ್ಕೆ ಕನಿಷ್ಠ 3 ತಿಂಗಳುಗಳು ಬೇಕು ಕೈಮಗ್ಗದಿಂದ ಮಗ್ಗದಿಂದ ತಯಾರು ಮಾಡೋದು. ನೀವು ಇದ್ದಕ್ಕಿದ್ದಾಗ ಜುಲೈ 31ಕ್ಕೆ ವ್ಯವಸ್ಥೆ ಮಾಡಿ 15 ದಿವಸ ಅವಕಾಶ ಕೊಟ್ಟು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಗಳೇನಿವೆ ಅವರ ಕತ್ತನ್ನು ನೀವು ಹಿಸುಕುತ್ತಿದ್ದೀರಿ. ನೀವು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಕೊಟ್ಟಿದ್ರೆ ಗುಡಿ ಕೈಗಾರಿಕೆ ಇಂಥ ಬೆಳೀತಾ ಇತ್ತು. ಅವರಿಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಹಣ ಮಾಡ್ಕೊಳ್ಳೋ ಅವಕಾಶ ಸಿಗ್ತಾ ಇತ್ತು. ಅವರನ್ನು ಅವಕಾಶ ವಂಚಿತರನ್ನಾಗಿ ಮಾಡಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಈ ವ್ಯವಹಾರವನ್ನು ತಾವು ವಹಿಸಿಕೊಟ್ಟಿದ್ದೀರಿ ಕೇಂದ್ರ ಸರ್ಕಾರ. ಅದರ ಮೂಲಕ ಬಹುರಾಷ್ಟ್ರೀಯ ಕಂಪನಿಗಳ ಹೊಟ್ಟೆ ತುಂಬುವ ಕೆಲಸ ಈ ದೇಶಭಕ್ತಿಯ ಹೆಸರಿನಲ್ಲಿ ಈ ಧ್ವಜ ಮಾರಾಟದಲ್ಲೂ ಕೂಡ ನಡೀತಾ ಇದೆ. ಅದು ಅದರ ಜೊತೆಗೆ ಸಾಮಾನ್ಯ ಜನ ಮನಸ್ಥಿತಿ ಬೇರೆ. ನಾನು ಇನ್ನೊಂದು ವರದಿ ನೋಡ್ತಾ ಇದ್ದೆ. ಇನ್ನು ಆ ವರದಿಯ ಪ್ರಕಾರ ಜನ ಸ್ಟಿಲ್ ಕೈಮಗ್ಗದಿಂದ ಖಾದಿಯಿಂದ ಮಾಡಿರುವ ಧ್ವಜವನ್ನೇ ಹೆಚ್ಚು ಇಷ್ಟಪಡ್ತಾರೆ ಅಂತ ಇನ್ನೊಂದು ವರದಿ ತಿಳಿಸುತ್ತೆ. ಪಾಲಿಯೆಸ್ಟರ್ ಧ್ವಜವನ್ನಲ್ಲ. ನಿಜವಾದ ದೇಶಭಕ್ತ ಪಾಲಿಯೆಸ್ಟರ್ ಧ್ವಜವನ್ನು ಎಂದೂ ಕೂಡ ಹಾರಿಸುವುದಕ್ಕೆ ಸಾಧ್ಯ ಇಲ್ಲ, ಮಾಡಿಕೊಡೋದು ಅದು ಈ ದೇಶದ ಮೂಲ ಇಥೋಸ್ಗೆ, ದೇಶದ ಇದಕ್ಕೆ ಅವಮಾನ ಮಾಡುವಂಥ. ಆದ್ದರಿಂದ ಯಾರು ನಿಜವಾದ ದೇಶಭಕ್ತರಿದ್ದಾರೋ ಅವರು ಖಾದಿ ಧ್ವಜವನ್ನೇ ಖರೀದಿಸಬೇಕು, ಪಾಲಿಸ್ಟರ್ ಧ್ವಜವನ್ನಲ್ಲ. ಸೊ ಬಹಳ ಸರಳವಾಗಿ ಒಂದು ಪ್ಲ್ಯಾನಿಂಗ್ ಇದ್ದಿದ್ದರೆ ಅದನ್ನೇ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಪ್ರತಿನಿಧಿ ಹೇಳ್ತಾರೆ. ನಮ್ಮ ಕೆಲವು ತಿಂಗಳುಗಳ ಹಿಂದೆ ಹೇಳಿದರೆ ದೇಶಕ್ಕೆ ಬೇಕಾದಷ್ಟು ಧ್ವಜ ನಾವು ಸಿದ್ಧಪಡಿಸ್ತಾ ಇದ್ದೀವಿ, ಆದರೆ ಈಗ ನಮ್ಮ ಕುತ್ತಿಗೆಗೆ ತಂದಿಟ್ಟಿದ್ದಾರೆ. ನಾವು ಧ್ವಜವನ್ನು ಸಿದ್ಧಪಡಿಸುವಂತೆಯೂ ಇಲ್ಲ. ಧ್ವಜದ ವ್ಯಾಪಾರ ಏನಿದೆ ಆ ವ್ಯಾಪಾರವೂ ಕೂಡ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಹೊರಟೋಯ್ತು. ಯಾಕೆಂದರೆ ಈಗ ನೀವು ಅದನ್ನು ಧ್ವಜವನ್ನು ಸಿದ್ಧಪಡಿಸಿ ಡೈಯಿಂಗ್ ಮಾಡಿ ಮಾಡೋದಕ್ಕಾಗಲ್ಲ. ಖಾದಿ it will take its own time. ಆ ಸ್ಥಿತಿಗೆ ತಂದಿಡ್ತಾ ಅಂದರೆ ಈ ದೇಶದ ಮೂಲ ಶಕ್ತಿ ಏನಿದೆ ಅದನ್ನೇ ಇದು ನಾಶಪಡಿಸುವ ಕೆಲಸ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಉಳಿದಿಲ್ಲ. ಅದರ ಜೊತೆಗೆ ಇದರ ಆಚರಣೆ ಓಕೆ ಫೈನ್, ಪ್ರಧಾನಿಯವರು ಕರೆ ನೀಡಿದ್ರು, ಪ್ರತಿ ಮನೆಯಲ್ಲೂ ಧ್ವಜ ಹಾರಾಟ, ಓಕೆ ಹಾಕ್ಸೋಣ, ಅದಕ್ಕೆ ಪ್ರಾಬ್ಲಮ್. ಆದರೆ ಅದಕ್ಕೆ ಮೀರಿ ಇದು 75ನೇ ವರ್ಷದ ಸ್ವಾತಂತ್ರ್ಯೋತ್ಸವ. ಈ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟವನ್ನು, ಹೋರಾಟಗಾರರನ್ನು ನೆನಪಿಸಬೇಕು ಅಥವಾ ಮನೆಯಲ್ಲಿ ಧ್ವಜ ಹಾಕೊಂಡು ಭಜನೆ ಮಾಡಬೇಕು, ದೀಪ ಹಚ್ಚಬೇಕು, ಗಂಟೆ ಹೊಡಿಬೇಕು ಹೇಳಿ. ಈ ಸಂದರ್ಭದಲ್ಲಿ ಈ ದೇಶದ 75 ವರ್ಷಗಳ ಇತಿಹಾಸವನ್ನು ಜನರಿಗೆ ನೆನಪಿಸುವುದು ಯಾವುದೇ ಸರ್ಕಾರ ಮಾಡಲಿ, ಬದನೆಕಾಯಿ ಸರ್ಕಾರ ಕಟ್ಕೊಂಡು ನಮಗೇನು ಆಗಬೇಕಾಗಿಲ್ಲ. ಆದರೆ ಸ್ವಾತಂತ್ರ್ಯ ಚಳವಳಿ ಹೇಗೆ ನಡೀತಾ ಬಂತು ಈ ದೇಶದಲ್ಲಿ, ಅದು ಹೇಗೆ ಯಶಸ್ವಿ ಆಯಿತು, ಅದಕ್ಕೆ ತ್ಯಾಗ ಬಲಿದಾನ ಮಾಡಿದವರು ಯಾರು, ಅವರ ದೇಶ ಪ್ರೇಮದ ರೀತಿ ಯಾವ ರೀತಿಯಾಗಿತ್ತು, ಅದರ ಜೊತೆಗೆ 75 ವರ್ಷಗಳಲ್ಲಿ ದೇಶ ಯಾವ್ಯಾವ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಯನ್ನು ಮಾಡಿದೆ, ಇದನ್ನು ಜನರಿಗೆ ತಿಳಿಸ್ಬೇಕು. ಬರೀ ಧ್ವಜ ಹಾರಿಸ್ಕೊಂಡು ಕೂತ್ಕೋಬೇಕು. ಆದರೆ ಈ ಸ್ಥಿತಿಗೆ ದೇಶವನ್ನು ತಂದಿಡಲಾಗಿದೆ. ಅಂದರೆ ಪ್ರತಿಯೊಂದನ್ನು ಕೂಡ ಮಾರಾಟದ ದೃಷ್ಟಿಯಿಂದ ನೋಡುವಂಥದ್ದು ಅದೇ ಈ ಸರ್ಕಾರದ ಮೂಲ ಮಂತ್ರ ಅಂತ ನನಗೆ ಅನ್ಸುತ್ತೆ. ಅವರು ಎಲ್ಲವನ್ನೂ ಮಾರಾಟ ಮಾಡಿಕೊಳ್ಳರು. 75 ವರ್ಷಗಳಲ್ಲಿ BJP ಸರ್ಕಾರ ಬಂದ ಮೇಲೆ, ಮೋದಿ ಬಂದ ಮೇಲೆ ಎಷ್ಟು ಸಾರ್ವಜನಿಕ ಉದ್ಯಮಗಳನ್ನು ಮಾರಾಟ ಮಾಡಿದ್ರು. ನಿರುದ್ಯೋಗದ ಬಗ್ಗೆ ಮಾತನೇ ಆಡ್ತಾರೆ. ಇದು ಹಾಳಾಗೋಗ್ಲಿ, ಅಟ್ಲೀಸ್ಟ್ 75 ವರ್ಷದಲ್ಲಿ ನಾವು ಮಾಡಿರುವ ಸಾಧನೆ ಬಗ್ಗೆ ಹೇಳಿ. ನಾವು ಹೇಗಿದ್ವಿ, ನಮ್ಮ ಸೈನ್ಯದಿಂದ ತಗೊಳ್ಳಿ, ನೀವು ದೇಶಭಕ್ತರ್ತಾನೆ, ಸೈನ್ಯ ಹೇಗಿತ್ತು ಮತ್ತು ಈ ಹಂತಕ್ಕೆ ಸೈನ್ಯ ಬಂದಿದ್ದು ಹೇಗೆ, ಅದು 2014ರ ನಂತರ ಬಂದಿದ್ದ ಆ ಇತಿಹಾಸವನ್ನು ಹೇಳಿ. ಕೃಷಿ ಸ್ವಾತಂತ್ರ್ಯ ಬಂದಾಗ ನಮಗೆ ಊಟ ಮಾಡೋದಕ್ಕೆ ಏನೂ ಇರಲಿಲ್ಲ. ಅಮೆರಿಕದ ಕ್ಯಾರ್ ಸಂಸ್ಥೆ ಅನ್ನೋದು ಗೋಧಿಯನ್ನು ಭಾರತದ ತಂದು ಚೆಲ್ತಾ ಇತ್ತು. ಹಸಿರು ಕ್ರಾಂತಿ ಆದ ಬಗ್ಗೆ ಮಾತನಾಡೋದು ಹೇಳೋದು ಬೇಡವ. ಕೈಗಾರಿಕಾ ಕ್ರಾಂತಿ ಆಗಿದ್ದು ಈ ದೇಶದಲ್ಲಿ ಹೇಗೆ ಅಂತ ಹೇಳೋದು ಬೇಡವ. IITಗಳು ಹೇಗೆ ಸ್ಥಾಪನೆ ಆದವು ಅಂತ ಹೇಳೋದು ಬೇಡವ. ಇಸ್ರೋ ಹೇಗೆ ಸ್ಥಾಪನೆ ಆಯಿತು ಅನ್ನೋದು ಹೇಳೋದು ಬೇಡವ. ಅದರ ಸಾಧನೆ ಏನು ಅಂತ ಹೇಳೋದು ಬೇಡ. ಹೀಗೆ ಒಟ್ಟಾರೆ ದೇಶದ ಅಭಿವೃದ್ಧಿಯ ಪಥದಲ್ಲಿ ದೇಶ ನಡೆದು ಬಂದದ್ದಿದೆಯಲ್ಲ, ಅದನ್ನು ಸಾರ್ವಜನಿಕರಿಗೆ ತಿಳಿಸುವ ಕೆಲಸ ಈಗಾಗಲೇ ಪ್ರಾರಂಭ ಆಗಿರಬೇಕಾಗಿದೆ. ಆದರೆ ಅಲ್ಲಿ ರಾಜಕೀಯ ಲೆಕ್ಕಾಚಾರ. ಯಾಕೆಂದರೆ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಇವ್ರದ್ದೇನು ಪಾಲಿರಲಿಲ್ವಲ್ಲ, ಇವರು ನಾಗ್ಪುರದಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಿದ್ದಾರಲ್ವ, ಈಗ ಹೇಳೋಕ್ಕೋದ್ರೆ ಅವ್ರ ಬಗ್ಗೆ ಹೇಳೋದಕ್ಕೆ ಇಲ್ಲ. ಆದ್ದರಿಂದ ಅದನ್ನೆಲ್ಲ ಮುಚ್ಚಿ ಜನರ ಕೈಯಲ್ಲಿ ಧ್ವಜ ಕೊಟ್ಟು, ಪಾಲಿಯೆಸ್ಟರ್ ಧ್ವಜವನ್ನು ಕೊಟ್ಟು, ಪಾಲಿಯೆಸ್ಟರ್ ಧ್ವಜ ಹೇಗೆ ಕೃತಕವು, ಈ ದೇಶದ ಜನರನ್ನು ಒಂದು ಕೃತಕ ವಸ್ತುವನ್ನಾಗಿ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮುಗಿಸುವ ಹಂತದಲ್ಲಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ನೀವೆಲ್ಲ ಮನೆಯಲ್ಲಿ ಧ್ವಜವನ್ನು ಹಾರಿಸಿ, ಆದರೆ ಯಾವ ಕಾರಣಕ್ಕೂ ಪಾಲಿಸ್ಟರ್ ಧ್ವಜ ಬೇಡ. ದಯವಿಟ್ಟು ಖಾದಿ ಧ್ವಜವನ್ನು ಹಾರಿಸಿ ಧ್ವಜವಂದನೆ ಮಾಡಿ. ಹಾಗೆಯೇ ಸಾಧ್ಯವಾದವರು ಯಾರ್ಯಾರು ನಿಮ್ಗೆ ಸಿಗ್ತಾರೆ ಪರಿಚಯದವರು, ಅವರಿಗೆ ಭಾರತದ ಸ್ವಾತಂತ್ರ್ಯ ಹೋರಾಟದ ನೈಜ ಕಥೆಯನ್ನು ಹೇಳಿ. ಹಾಗೆಯೇ ಬ್ರಿಟಿಷ್ ಜೊತೆ ಯಾರ್ಯಾರು ಶಾಮೀಲಾಗ್ಬಿಟ್ಟು ಈ ದೇಶವನ್ನು ಬ್ರಿಟಿಷರಿಗೆ ಮಾರಾಟ ಮಾಡೋಕೆ ಹೊರಟಿದ್ರು, ಆ ಕಥೆಯನ್ನು ಕೂಡ ಹೇಳಿ ಅಂತ ಮನವಿ ಮಾಡ್ತೀನಿ. ಎನಿವೆ, ನನ್ನ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಧ್ವನಿ ಏನಿದೆ, ನನ್ನ ಧ್ವನಿ ಎಲ್ಲರಿಗೂ ಮುಟ್ಟುವಂತಾಗಲಿ. ನಮಸ್ಕಾರ.